ವಯಸ್ಸಾದ ಮೇಲೆ ಹಿರಿಯರ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಹಲವಾರು ಬದಲಾವಣೆಗಳು ಕಂಡುಬರುತ್ತದೆ. ಇದರಲ್ಲಿ ಒಂದು ಬದಲಾವಣೆ ಎಂದರೆ ಪ್ರತಿ ರಾತ್ರಿ ಮೂರು ಗಂಟೆಗೆ ಹಿರಿಯರಿಗೆ ಎಚ್ಚರವಾಗುವುದು. ಇದು ಕೇವಲ ನಿದ್ದೆಗೆ ಸಂಬಂಧಪಟ್ಟಿದ್ದಲ್ಲ, ಇದರ ಹಿಂದೆ ಹಲವಾರು ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕೇತಗಳಿಂದ ಕೂಡಿರುತ್ತದೆ. ತುಂಬ ಜನ ಹಿರಿಯರು ಇದನ್ನು ಅವರ ಅದೃಷ್ಟ ಅಥವಾ ವಯಸ್ಸಾದ ಮೇಲೆ ಈ ಥರ ಆಗುವುದು ಸಾಮಾನ್ಯ ಎಂದು ಕಡೆಗಣಿಸುತ್ತಾರೆ. ಆದರೆ ಇದು ವೈಜ್ಞಾನಿಕವಾಗಿ ಮತ್ತು ಆಯುರ್ವೇದಿಕ ಸಿದ್ಧಾಂತಗಳ ಪ್ರಕಾರ ಇದರ ಹಿಂದೆ ಹಲವಾರು ಆಳವಾದ ಕಾರಣಗಳು ಅಡಗಿವೆ. ಇಲ್ಲಿ ನಾವು ವಯಸ್ಸಾದವರಲ್ಲಿ ಪ್ರತಿ ರಾತ್ರಿ ಮೂರು ಗಂಟೆಗೆ ಏಕೆ ಎಚ್ಚರವಾಗುತ್ತದೆ, ಇದರ ಹಿಂದೆ ಅಡಗಿರುವ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೆಲವೊಮ್ಮೆ ರಾತ್ರಿಯಲ್ಲಿ ಮಲಗಿದ್ದಾಗ ಎಚ್ಚರವಾಗುವುದು ಸರ್ವೇ ಸಾಮಾನ್ಯವಾಗಿದೆ. ನಿಮಗೆ ಬಾಯಾರಿಕೆಯಾಗಿರಬಹುದು ಅಥವಾ ನೀವು ಶೌಚಾಲಯಕ್ಕೆ ಹೋಗಲು ಬಯಸುತ್ತೀರಿ. ಕೆಟ್ಟ ಕನಸುಗಳು ಅಥವಾ ಮಲಗುವ ತಪ್ಪು ಭಂಗಿಗಳು ಸಹ ನಿದ್ರೆಯನ್ನು ಹಾಳು ಮಾಡಬಹುದು. ಆದರೆ ನೀವು ಪ್ರತಿದಿನ ರಾತ್ರಿ ಮೂರರಿಂದ ನಾಲ್ಕರ ಸುಮಾರಿಗೆ ಎಚ್ಚರವಾಗುತ್ತಿದ್ದರೆ, ಮತ್ತೆ ಮತ್ತೆ ಮಲಗಲು ಸಾಧ್ಯವಾಗದೇ ಇದ್ದರೆ ಜಾಗರೂಕರಾಗಿರಿ. ಆರೋಗ್ಯ ತಜ್ಞರ ಪ್ರಕಾರ ಇದು ಅನೇಕ ಗಂಭೀರ ಸಮಸ್ಯೆಗಳ ಸಂಕೇತವಾಗಿದೆ. ಹೌದು, ಇದು ಯಕೃತ್ತಿನ ಸಮಸ್ಯೆಗೆ ಒತ್ತಡವನ್ನು ಒಳಗೊಂಡಿರಬಹುದು. ನಿದ್ರೆಯಲ್ಲಿ ಪುನರಾವರ್ತಿತ ಅವಾಂತರಕ್ಕೆ ಕಾರಣವೇನು ಎಂದು ಇಲ್ಲಿ ತಿಳಿಯೋಣ. ಮೊದಲನೆಯದಾಗಿ ಲಿವರ್ ಸಮಸ್ಯೆಯ ಸಂಕೇತ. ರಾತ್ರಿಯಲ್ಲಿ ಮೂರರಿಂದ ನಾಲ್ಕು ಗಂಟೆಯ ನಡುವೆ ನೀವು ಮತ್ತೆ ಮತ್ತೆ ಎಚ್ಚರಗೊಂಡರೆ ನಿಮ್ಮ ಯಕೃತ್ತನ್ನು ಸರಿಯಾಗಿ ಕೆಲಸ ಮಾಡದಿರಲು ಇದು ಕಾರಣವಾಗಬಹುದು. ಯಕೃತ್ತು ಸರಿಯಾಗಿ ಕಾರ್ಯನಿರ್ವಹಿಸದಿದ್ದಾಗ ರಕ್ತದ ಹರಿವು ಅಡ್ಡಿಪಡಿಸುತ್ತದೆ. ಇದು ಅನೇಕ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಅವುಗಳಲ್ಲಿ ಒಂದು ಆಗಾಗ್ಗೆ ನಿದ್ರೆಯ ಸ್ಥಗಿತಗೊಳ್ಳುತ್ತದೆ ಎಂದು ವೈದ್ಯರು ನಂಬುತ್ತಾರೆ. ಒತ್ತಡವು ನಮ್ಮ ಯಕೃತ್ತಿನ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ನಿದ್ರೆ ಇಲ್ಲದಿದ್ದಾಗ ನಾವು ಒತ್ತಡ, ಕಿರಿಕಿರಿ ಮತ್ತು ಚಡಪಡಿಕೆ ಅನುಭವಿಸುತ್ತೇವೆ. ಹಾಗಾಗಿ ನಮಗೆ ರಾತ್ರಿ ಮೂರರಿಂದ ನಾಲ್ಕು ಗಂಟೆಯ ನಡುವೆ ಎಚ್ಚರವಾಗುತ್ತದೆ. ಎರಡನೆಯದಾಗಿ ಮಧುಮೇಹ. ಮಧುಮೇಹ ಸಮಸ್ಯೆಯಿಂದ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ತೊಂದರೆಗೀಡಾಗಿದ್ದಾರೆ. ಹಲವಾರು ಜನರಿಗೆ ರಾತ್ರಿಯಲ್ಲಿ ಅನೇಕ ಬಾರಿ ಮೂತ್ರ ವಿಸರ್ಜಿಸಲು ಎದ್ದೇಳುತ್ತಾರೆ. ಇದು ಮಧುಮೇಹ ರೋಗಿಗಳಲ್ಲಿ ಅನಿಯಂತ್ರಿತ ರಕ್ತದಲ್ಲಿನ ಸಕ್ಕರೆಯ ಸಂಕೇತವಾಗಿದೆ. ಅಥವಾ ರಾತ್ರಿಯಲ್ಲಿ ಹಲವಾರು ಗಂಟೆಗಳ ಕಾಲ ಊಟ ಮಾಡದಿರುವುದು, ಇದರಿಂದ ಬ್ಲಡ್ ಶುಗರ್ ಲೆವೆಲ್ ಕಡಿಮೆಯಾಗುತ್ತದೆ. ಇದರಿಂದಾಗಿ ಹಸಿವಾಗುತ್ತದೆ, ರಾತ್ರಿಯಲ್ಲಿ ಎಚ್ಚರವಾಗುತ್ತದೆ. ಕೆಲವರು ರಾತ್ರಿಯಲ್ಲಿ ಬೆವರುತ್ತಾರೆ ಮತ್ತು ಅವರು ಎಚ್ಚರಗೊಳ್ಳುತ್ತಾರೆ. ಇದು ಹೈಪರ್ ಗ್ಲೈಸಮಿಕ್ ಆಸಿಡ್ನಿಂದ ಉಂಟಾಗುತ್ತದೆ. ಇಂತಹ ಸಮಸ್ಯೆಯಿಂದ ನೀವು ಕೂಡ ಬಳಲುತ್ತಿದ್ದರೆ ತಕ್ಷಣವೇ ವೈದ್ಯರ ಸಲಹೆ ಪಡೆಯಿರಿ ಮತ್ತು ಮಧುಮೇಹ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಿ. ಮೂರನೆಯದಾಗಿ ಉದ್ವೇಗ. ನೀವು ಯಾವುದಾದರಿಂದಲೂ ಒತ್ತಡಕ್ಕೆ ಒಳಗಾಗಿದ್ದರೆ ಅಥವಾ ಚಿಂತೆ ಮಾಡುತ್ತಿದ್ದರೆ ಅದು ನೇರವಾಗಿ ನಿದ್ರೆಯ ಮೇಲೆ ಪರಿಣಾಮ ಬೀರುತ್ತದೆ.
ಅನೇಕ ಬಾರಿ ನಾವು ಹೆಚ್ಚು ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತೇವೆ ಮತ್ತು ಅದು ನಮ್ಮ ಒತ್ತಡಕ್ಕೆ ಕಾರಣವಾಗುತ್ತದೆ. ಈ ಕಾರಣದಿಂದಾಗಿ ನಮ್ಮ ದೈಹಿಕ ಮತ್ತು ಮಾನಸಿಕ ವಿಶ್ರಾಂತಿ ಎರಡಕ್ಕೂ ಧಕ್ಕೆ ಉಂಟಾಗುತ್ತದೆ. ಈ ಕಾರಣದಿಂದಾಗಿ ನಿಮಗೆ ಸರಿಯಾಗಿ ಮಲಗಲು ಸಾಧ್ಯವಾಗುವುದಿಲ್ಲ. ಇದನ್ನು ತಪ್ಪಿಸಲು ನೀವು ಧ್ಯಾನ ಮಾಡಬೇಕು, ಕೆಲವು ದೈಹಿಕ ಚಟುವಟಿಕೆ ಅಥವಾ ವ್ಯಾಯಾಮಗಳನ್ನು ಮಾಡಿ. ರಾತ್ರಿ ಸಮಯದಲ್ಲಿ ನೀವು ವ್ಯಾಯಾಮವನ್ನು ಮಾಡಬೇಡಿ, ಇದು ನಿದ್ದೆಯಲ್ಲಿ ಅಡಚಣೆಯನ್ನು ಉಂಟುಮಾಡುತ್ತದೆ. ನಾಲ್ಕನೆಯದಾಗಿ, ನಿಮ್ಮ ನಿದ್ರೆ ಹೆಚ್ಚಾಗಿ ರಾತ್ರಿಯಲ್ಲಿ ಮೂರರಿಂದ ಐದರವರೆಗೆ ತೆರೆದರೆ ಅದು ನಕಾರಾತ್ಮಕ ಶಕ್ತಿಯು ನಿಮ್ಮನ್ನು ಸಂಪರ್ಕಿಸಲು ಬಯಸುವ ಸಂಕೇತವಾಗಿದೆ. ಈ ಶಕ್ತಿಯು ನಿಮಗೆ ಯಾವಾಗಲೂ ಜಾಗೃತವಾಗಿರಲು ಸೂಚಿಸುತ್ತದೆ. ವಾಸ್ತವವಾಗಿ ಈ ಸಮಯದಲ್ಲಿ ನಿದ್ರೆಯ ಕೊರತೆಯು ನಿಮ್ಮ ಅತೃಪ್ತ ಮನಸ್ಸನ್ನು ಸೂಚಿಸುತ್ತದೆ ಅಥವಾ ಶ್ವಾಸಕೋಶಗಳ ಸಂಬಂಧಿಸಿದ ಸಮಸ್ಯೆಯನ್ನು ಸಹ ತೋರಿಸುತ್ತದೆ. ನಿಮ್ಮ ಕಾಳಜಿಗೆ ನಾವು ಪರಿಹಾರವನ್ನು ಹೊಂದಿದ್ದೇವೆ. ನೀವು ಉಸಿರಾಟದ ಸಂಬಂಧಿತ ವ್ಯಾಯಾಮವನ್ನು ಪ್ರಾರಂಭಿಸಬೇಕು. ಅದು ನಿಮ್ಮ ಶ್ವಾಸಕೋಶ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಐದನೆಯದಾಗಿ, ಔಷಧಿಗಳು. ಹಲವಾರು ಔಷಧಿಗಳು ನಮ್ಮ ನಿದ್ರೆಯ ಮೇಲೆ ಹಲವು ವಿಧಗಳಲ್ಲಿ ಪರಿಣಾಮ ಬೀರಬಹುದು. ಕೆಲವು ಔಷಧಿಗಳು ನಿದ್ರೆಗೆ ಸಹಾಯ ಮಾಡುತ್ತದೆ, ಆದರೆ ಇತರ ಕೆಲವು ಔಷಧಿಗಳು ನಿದ್ರೆಯನ್ನು ತಡೆಯಬಹುದು. ಇದಲ್ಲದೆ ಅನೇಕ ಜನರು ವಯಸ್ಸಾದ ಮೇಲೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳೊಂದಿಗೆ ಹೋರಾಡುತ್ತಾರೆ. ಉದಾಹರಣೆಗೆ ನೋವು, ಉಸಿರಾಟದ ತೊಂದರೆ ಮತ್ತು ಜೀರ್ಣಕಾರಿ ಸಮಸ್ಯೆಗಳು ನಿದ್ರೆಗೆ ತೊಂದರೆಯನ್ನು ನೀಡುತ್ತದೆ. ಈ ಬದಲಾವಣೆಗಳಿಂದಾಗಿ ನಮ್ಮ ನಿದ್ರೆಯ ಗುಣಮಟ್ಟವನ್ನು ಕಡಿಮೆ ಮಾಡಬಹುದು. ನಾವು ರಾತ್ರಿಯಲ್ಲಿ ಮತ್ತೆ ಮತ್ತೆ ಎಚ್ಚರಗೊಳ್ಳಬಹುದು ಮತ್ತು ಬೆಳಿಗ್ಗೆ ಎದ್ದೇಳಲು ತೊಂದರೆ ಅನುಭವಿಸಬಹುದು. ಆರನೆಯದಾಗಿ, ಬೆಳಗ್ಗೆ ಮೂರರಿಂದ ನಾಲ್ಕು ಮೂವತ್ತರ ನಡುವಿನ ಸಮಯವನ್ನು ದೇವರುಗಳು ಮತ್ತು ದೇವತೆಗಳ ಸಮಯವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯುತ್ತಾರೆ. ನೀವು ಪ್ರತಿದಿನ ಈ ಸಮಯದಲ್ಲಿ ಎಚ್ಚರವಾದರೆ ಈ ಸಮಯದಲ್ಲಿ ದೈವಿಕ ಶಕ್ತಿ ನಿಮ್ಮನ್ನು ಎದ್ದೇಳಿಸಲು ಬಯಸುತ್ತಿದೆ ಎಂದು ನಂಬಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸ್ವಲ್ಪ ಸಮಯದವರೆಗೆ ಎಚ್ಚರಗೊಂಡು ನಿಮ್ಮ ಇಷ್ಟ ದೇವರನ್ನು ಪೂಜಿಸಬೇಕು. ಈ ಸಮಯದಲ್ಲಿ ನಿಮ್ಮ ಆರಾಧನೆಯು ನೇರವಾಗಿ ದೇವರನ್ನು ತಲುಪುತ್ತದೆ. ಕಾಲಾನಂತರದಲ್ಲಿ ನಿಮ್ಮ ಜೀವನದಲ್ಲಿ ಪವಾಡದ ಫಲಿತಾಂಶಗಳನ್ನು ನೀವು ನೋಡಬಹುದು. ಏಳನೆಯದಾಗಿ, ಕೆಲವು ಧರ್ಮಗಳಲ್ಲಿ ಜ್ಞಾನೋದಯ ಮತ್ತು ಆಧ್ಯಾತ್ಮಿಕ ಜಾಗೃತಿಯನ್ನು ಕೆಲವೊಮ್ಮೆ ಬೆಳಗಿನ ಜಾವ ಮೂರು ಗಂಟೆಯೊಳಗೆ ಸಂಬಂಧಿಸಲಾಗುತ್ತದೆ. ಇದು ನಿಮಗೆ ಆಧ್ಯಾತ್ಮಿಕ ಕ್ಷೇತ್ರದಿಂದ ಸಂದೇಶಗಳು ಬರುತ್ತಿದೆ ಮತ್ತು ನೀವು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ರೂಪಾಂತರದ ಅವಧಿಯನ್ನು ಎದುರಿಸುತ್ತಿದ್ದೀರಿ ಎಂದು ಸೂಚಿಸಬಹುದು. ಅದರಲ್ಲೂ ಕೆಲವು ವ್ಯಕ್ತಿಗಳು ಈ ಸಮಯದಲ್ಲಿ ಎದ್ದೇಳುವುದು ಕೆಟ್ಟದು ಎಂದು ಭಾವಿಸುತ್ತಾರೆ, ಏಕೆಂದರೆ ಅವರು ನಮ್ಮನ್ನು ಸುತ್ತುವರೆದಿರುವ ದುಷ್ಟಶಕ್ತಿ ಅಥವಾ ಚೈತನ್ಯವನ್ನು ತೊಡೆದುಹಾಕಬೇಕು ಎಂದು ಅವರು ಭಾವಿಸುತ್ತಾರೆ. ಎಂಟನೆಯದಾಗಿ, ಈ ಸಮಯದಲ್ಲಿ ಎಚ್ಚರಗೊಳ್ಳುವುದು ಎಂದರೆ ನೀವು ಸರ್ವೋಚ್ಚ ಶಕ್ತಿಯ ರಕ್ಷಣೆಯಲ್ಲಿದ್ದೀರಿ ಮತ್ತು ದೇವರು ನಿಮ್ಮ ಎಲ್ಲದರಲ್ಲೂ ನಿಮಗೆ ಸಹಾಯ ಮಾಡುವುದನ್ನು ಬೆಂಬಲಿಸುತ್ತಿದ್ದಾನೆ ಎಂದು ಅರ್ಥ.
ಇದು ಪ್ರಬಲ ಸಮಯವಾದ್ದರಿಂದ ನೀವು ಈ ಸಮಯದಲ್ಲಿ ಧ್ಯಾನ ಮಾಡಲು ಪ್ರಾರಂಭಿಸಿದರೆ ನಿಮ್ಮ ಅಂತರಪ್ರಜ್ಞೆಯ ಶಕ್ತಿ ಸ್ವಯಂಚಾಲಿತವಾಗಿ ಹೆಚ್ಚಾಗುತ್ತದೆ. ಇದು ನಕಾರಾತ್ಮಕ ಚಿಂತನೆಯಿಂದ ಆಗುವುದು. ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಿದ್ದರೆ ಅಥವಾ ನಕಾರಾತ್ಮಕತೆಯು ನಿಮ್ಮನ್ನು ಸೇರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಪ್ರತಿನಿತ್ಯವೂ ನಿಮಗೆ ರಾತ್ರಿ ಹನ್ನೊಂದು ಗಂಟೆಯಿಂದ ಮಧ್ಯರಾತ್ರಿ ಒಂದು ಗಂಟೆಯ ನಡುವೆ ಎಚ್ಚರಗೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನಿಮಗೂ ಪ್ರತಿನಿತ್ಯ ಪದೇ ಪದೇ ಹೀಗಾಗುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಎದ್ದು ಕುಳಿತು ಶಾಂತರಾಗಿ ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂಬುದನ್ನು ಯೋಚಿಸಿ. ಯಾವ ರೀತಿಯಾದ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಿ. ಒಂದು ವೇಳೆ ಅದು ಕೆಟ್ಟ ಆಲೋಚನೆಗಳಾಗಿದ್ದರೆ ದೇವರನ್ನು ಸ್ಮರಿಸಿ. ಇದು ಯಾವುದೋ ಶಕ್ತಿಯ ಸೂಚನೆ. ಒಂದು ವೇಳೆ ಪ್ರತಿನಿತ್ಯ ನಿರಂತರವಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಎರಡು ಗಂಟೆಯ ನಡುವೆ ಎಚ್ಚರವಾಗುತ್ತಲೇ ಇದ್ದರೆ ಅದು ಯಾವುದೋ ಒಂದು ಬಲವಾದ ಶಕ್ತಿಯ ಪ್ರಭಾವವಾಗಿರುತ್ತದೆ. ನಿಮಗೆ ತಿಳಿಯದ ಒಂದು ಶಕ್ತಿ ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಲು ಈ ರೀತಿಯಾಗಿ ಮಾಡುತ್ತಿರಬಹುದು. ಹೀಗಾಗುತ್ತಿರುವ ಸಮಯದಲ್ಲಿ ನೀವು ಅದು ಸಕಾರಾತ್ಮಕ ಶಕ್ತಿಯೋ ಅಥವಾ ನಕಾರಾತ್ಮಕ ಶಕ್ತಿಯೋ ಎಂಬುದನ್ನು ತಿಳಿದುಕೊಳ್ಳಿ. ಇಲ್ಲವಾದರೆ ಅದು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಇದು ನಿಮ್ಮನ್ನು ಜೀವನ ಪರ್ಯಂತ ನರಳುವಂತೆ ಮಾಡಬಹುದು. ಹಾಗಾಗಿ ಈ ರೀತಿಯಾದಾಗ ಎಚ್ಚರಿಕೆ ವಹಿಸುವುದು ಒಳ್ಳೆಯದು. ಅಂತಹ ಸಂದರ್ಭದಲ್ಲಿ ನೀವು ದೇವರ ನಾಮವನ್ನು ಪಠಿಸುವುದು, ಧ್ಯಾನವನ್ನು ಮಾಡುವುದು ಅಥವಾ ಮಂತ್ರಗಳನ್ನು ಪಠಿಸುವುದು ಪ್ರಯೋಜನಕಾರಿಯಾಗಿರುತ್ತದೆ. ಇದು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವುದು. ರಾತ್ರಿ ಪದೇ ಪದೇ ಅದು ಯಾವಾಗಲೂ ನಿಮಗೆ ಎಚ್ಚರವಾಗುತ್ತಿದ್ದರೆ ಅದನ್ನು ನಿರ್ಲಕ್ಷಿಸುವುದು ತಪ್ಪು. ಯಾಕೆಂದರೆ ಇದು ನಿಮ್ಮೊಂದಿಗೆ ಯಾವುದೋ ಒಂದು ಆತ್ಮ ಮಾತನಾಡಲು ಪ್ರಯತ್ನಿಸುತ್ತಿದೆ ಎಂಬುದನ್ನು ಹೇಳುತ್ತದೆ. ಇದನ್ನು ನಾವು ನಿರ್ಲಕ್ಷಿಸುವುದರಿಂದ ಮುಂದೊಂದು ದಿನ ದೊಡ್ಡ ಸಮಸ್ಯೆಗೂ ಗುರಿಯಾಗಬಹುದು. ಇವು ಮೇಲೆ ತಿಳಿಸಿದ ಅರ್ಥಗಳು. ನೀವು ಈ ಸಮಯದಲ್ಲಿ ಎಚ್ಚರಗೊಂಡರೆ ಮತ್ತು ನೀವು ಇದನ್ನು ಒಪ್ಪಿದರೆ ಅಥವಾ ನೀವು ಈ ಹಿಂದೆ ಇಂತಹ ಅನುಭವವನ್ನು ಹೊಂದಿದ್ದರೆ ನೀವು ಅದರ ಬಗ್ಗೆ ನಮ್ಮೊಂದಿಗೆ ಕಮೆಂಟ್ ಮಾಡುವ ಮೂಲಕ ಹಂಚಿಕೊಳ್ಳಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.